Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಬಂದು ಏನು ವಿಶೇಷ ಗೊತ್ತಾ? ಇವತ್ತು ಬಂದು ಹೊಸ್ತೊಡುಕು ಅಂತ ಹೇಳ್ತಾರಲ್ವಾ, ಹೊಸ್ತೊಡುಕು ಅಂತಂದರೆ ಈ ಖಾರಬ್ಬ ಅಂತ ಹೇಳ್ತಾರೆ ಇಲ್ಲಿ. ಯುಗಾದಿ ಹಬ್ಬದಲ್ಲಿ ಫಸ್ಟ್ ಬರೋಂಥದ್ದು ಮುಸ್ರೆ ಹಬ್ಬ, ನೆಕ್ಸ್ಟ್ ಬರೋಂಥದ್ದು ಯುಗಾದಿ ಹಬ್ಬ, ಅದಾದಮೇಲೆ ಖಾರಬ್ಬ ಅಂತ ಹೇಳಿ ಮಾಡ್ತಾರೆ. ಆ ಒಂದು ದಿನದ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿರೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ. ಖಾರಬ್ಬ ದಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಖಾರಬ್ಬ ದಿನನೇ ವ್ಲಾಗ್ನ ಸ್ಟಾರ್ಟ್ ಮಾಡಿರೋವಂಥದ್ದು. ನೀವೆಲ್ಲ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀರಾ ಖಾರಬ್ಬ ಕಮೆಂಟಲ್ಲಿ ತಿಳಿಸಿ. ನಾನು ಹೇಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ ಅಥವಾ ಖಾರಬ್ಬ ದಿನ ಏನು ಮಾಡ್ತಾ ಇದ್ದೀನಿ ಸ್ಪೆಷಲ್ ನಮ್ಮ ಮನೇಲಿ ಏನು ಎತ್ತ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂತ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಒಂದು second, welcome back to my YouTube channel. Friends, ಬೆಳ ಬೆಳಿಗ್ಗೆ ನಾವು ಹೋಗಿ ನಾನು ಚಿಕನ್ ತೊಗೊಂಡು ಬಂದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಚಿಕನ್ ಆಲ್ರೆಡಿ ರೆಡಿಯಾಗಿ ಇಟ್ಟಿದ್ದಾರೆ. ನಾನು ಕೂಕು ನಮ್ಮ ಕೂಕು ಮರಿಯವರು ತೊಳೆದು ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಹಾಗೆ ನೋಡಿ, ಇಲ್ಲಿ ಚಕ್ಕೆ, ಲವಂಗ, ಮಸಾಲ ಎಲ್ಲನೂ ಕೂಡ ನೋಡ್ಬೋದು. ಎಲ್ಲ ಜೋಡಿಸಿ ಇಟ್ಟಿರೋದು ನಮ್ಮ ಕೂಕು. ನಾನು ಮನೆಯಲ್ಲಿ ಖಾರಬ್ಬ ಏನು ಮಾಡ್ತಾ ಇದ್ದೀನಿ ಅಂದರೆ, ಯಾವುದೇ ಒಂದು ಬಿರಿಯಾನಿ ಅಲ್ಲ ಅಥವಾ ಚಿಕನ್ ಸುಕ್ಕ ಅಲ್ಲ, ಗ್ರೀನ್ ಚಿಲ್ಲಿ ಅಥವಾ ಕಬಾಬ್ ಏನೂ ಅಲ್ಲ. ಇವತ್ತು ಮಾಡ್ತಿರೋದು ತುಂಬ ದಿನಗಳ ನಂತರ ಮಾಡ್ತಿರೋಂಥದ್ದು ಫಾರಂ ಕೋಳಿ ಸಾಂಬಾರ್. ಅದು ನಮ್ಮ ಆಶೆಗೆ ತುಂಬ ಫೇವ್ರೇಟು. ಒಂದು ನಾಲ್ಕೈದು ವರ್ಷ ಕಂಟಿನ್ಯೂಸ್ ಅದೇ ಫಾರಂ ಕೋಳಿ ಸಾಂಬಾರೇ ಊಟ ಮಾಡ್ತಾಯಿದ್ವಿ ನಾವು. ಬೈಲರ್ ತರ್ತಾನೆ ಇರ್ತಿರಲಿಲ್ಲ ಒಂದು ಕಾಲದಲ್ಲಿ. ಇವಾಗ ಸುಮಾರು ಒಂದು ಆರು ಏಳು ತಿಂಗಳಿಂದ ನಾವು ಬೈಲರ್ನ ಯೂಸ್ ಮಾಡ್ತಿರೋಂಥದ್ದು. ಪ್ರತಿಯೊಂದು ವ್ಲಾಗಲ್ಲಿ ನಾನು ಚಿಕನ್ ಮಾಡೋ ಸರ್ತಿಗೆಲ್ಲನೂ ಕೂಡ ಹೇಳಿರ್ತೀನಿ ಈ ಒಂದು ವಿಷಯನ. ನಾವು ಮುಂಚೆ ಬೈಲರ್ ತಿಂತಾ ಇಲ್ಲ, ಸುಮಾರು ಲಾಕ್ಡೌನ್ ಆದಾಗಿಂದನೂ ಕೂಡ ನಾವು ಬೈಲರ್ ತಿನ್ನೋದು ಬಿಟ್ಟಿದ್ವಿ. ಯಾಕಂದರೆ ಅದು ಯಾವ ಥರ ಬೇಯಿಸ್ಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಅರ್ಧಕ್ಕರ್ಧ ಮೊಸರಿಗೆ ಹೋಗ್ಬಿಡ್ತಾ ಇತ್ತು. ಹಾಗಾಗಿ ಇವಾಗ ಅದಾದ ನಂತರ ನಾವು ಅಪ್ಪಾಜಿ ಹೇಳ್ಕೊಟ್ಟಿದ್ದಂಥದ್ದು ಫಾರಂ ಕೋಳಿ ಊಟ ಮಾಡಿ ಚೆನ್ನಾಗಿರುತ್ತೆ, ತಿನ್ ಅದರಿಂದ ಸಾಂಬಾರು ತುಂಬಾ ಟೇಸ್ಟಿಫುಲ್ ಆಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು. ಅವಾಗಿಂದ ಕಂಟಿನ್ಯೂ ಮಾಡ್ತಾನೆ ಇದ್ದೀವಿ. ಬಟ್ ಆದರೆ ಈಗ ಒಂದ್ಸಲ ಅನ್ಫಾರ್ಚುನೇಟ್ಲಿ ಅದು ಹೆಂಗೋ ಏನೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಿ ಸ್ಮೂತಾಗಿ ಚೆನ್ನಾಗಿ ಬಂತು ಒಂದ್ಸಲ ಗ್ರೀನ್ ಚಿಲ್ಲಿ ಮಾಡಿದಾಗ. ಅವಾಗಿಂದ ಅದೇ ಮೆಥಡಲ್ಲೇ ನಾನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗಾಗಿ ಚಿಕನ್ ಬೈಲರ್ ಕೋಳಿ ಚಿಕನ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಅವಾಗಿಂದ ನಾವು ಬೈಲರ್ ಕೋಳಿನೂ ಕೂಡ ಯೂಸ್ ಮಾಡ್ತಾ ಇರೋಂಥದ್ದು. ಗ್ರೀನ್ ಚಿಲ್ಲಿ ಹಾಗೆ ಬಿರಿಯಾನಿ ಎಲ್ಲನೂ ಚೆನ್ನಾಗಿ ಬರ್ತಾ ಇದೆ, ಅದು ಕೂಡ ಇಷ್ಟ ಆಗುತ್ತೆ. ಗ್ರೀನ್ ಚಿಲ್ಲಿ, ಕಬಾಬು, ಚಿಕನ್ ಸುಕ್ಕ ಅದನ್ನೆಲ್ಲ ಮಾಡ್ತಾ ಇದ್ದೀವಿ. ಅಂತಂದರೆ ಬೈಲರ್ ಕೋಳಿನೂ ನಾವು ಊಟ ಮಾಡೋವಂಥದ್ದು, ಬೈಲರ್ ಕೋಳಿನೂ ಯೂಸ್ ಮಾಡ್ತೀನಿ, ಹಾಗೆ ಫಾರಂ ಕೋಳಿನೂ ಯೂಸ್ ಮಾಡ್ತೀನಿ. ಬೈಲರ್ ಇವಾಗ ಹೇಳ್ಬೇಕಂದ್ರೆ ಇತ್ತೀಚೆಗೆ ಫಾರಂ ಕೋಳಿ ಸ್ವಲ್ಪ ರೇರ್ ಆಗ್ಬಿಡ್ತು ಅಂತ ಹೇಳ್ಬೋದು. ಇವತ್ತು ತೊಗೊಂಬಂದಿದ್ದೀನಿ, ತುಂಬ ದಿನಗಳ ನಂತರ ತೊಗೊಂಬಂದಿರೋಂಥದ್ದು. ಹಾಗಾಗಿ ಇವತ್ತು ಫಾರಂ ಕೋಳಿ ಸಾಂಬಾರ್ ನಾನು ಯೂಸ್ ಮಾಡ್ತಾರೆ. ಫಾರಂ ಕೋಳಿ ಸಾಂಬಾರನ್ನ ನಾವು ಯೂಸ್ ಮಾಡಿ, ಫಾರಂ ಕೋಳಿನ ಯೂಸ್ ಮಾಡಿ ತುಂಬ ದಿನನೇ ಆಗೋಯ್ತು. ನನ್ನ ಮನೇಲಿ ಅಡುಗೆ ಮನೇಲಿ ಚಿಕನ್ ಸಾರು ಅಂತೇಳಿ ನಾನು ಮಾಡೇ ಇಲ್ಲ ಫಾರಂ ಕೋಳಿ ಸಾಂಬಾರು. ತುಂಬ ದಿನ ಆಯಿತು, ಸುಮಾರು ಒಂದು ಎರಡು ಮೂರು ತಿಂಗಳು ಮೇಲೇ ಆಗೋಯ್ತು ಅಂತಲೇ ಹೇಳ್ಬೋದು ಫಾರಂ ಕೋಳಿ ಸಾಂಬಾರು ಮಾಡಿ. ಅದಕ್ಕೋಸ್ಕರ ಇವತ್ತು ಫಾರಂ ಕೋಳಿ ಸಾಂಬಾರು ಮಾಡೋಣ ಅಂತೇಳಿ ಫಾರಂ ಕೋಳಿ ಕಟ್ ಮಾಡಿಸ್ಕೊಂಬಂದಿದ್ದೀನಿ, ಒಂದೂವರೆ ಕೆ ಜಿದು ಅಂತಲೇ ಹೇಳ್ಬೋದು. ಇದಕ್ಕೆ ಬೇಗ ಬೇಗ ಎಲ್ಲ ನಮ್ಮ ಕೂಕು ಇಟ್ಟು ಜೋಡಿಸಿ ಇಟ್ಟಿದ್ದಾಳೆ. ಇದನ್ನೆಲ್ಲ ನಮ್ಮ ಮಿಕ್ಸಿಗೆ ಹಾಕಬೇಕು. ಎಲ್ಲ ಜೋಡಿಸಿ ಇಟ್ಟಿರೋಂಥದ್ದನ್ನ ಮಿಕ್ಸಿಗೆ ಹಾಕಿ ನಾನು ಸಾಂಬಾರಿಗೆ ಒಗ್ಗರಣೆ ಹಾಕೋಣ, ಓಕೆನಾ?
ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪ ಸಾಕು, ಇದಕ್ಕೆ ಜಾಸ್ತಿ ಬೇಕಾಗಲ್ಲ, ಇದರಲ್ಲೇ ಇರುತ್ತಲ್ವ.
ಇದೇ ಫಸ್ಟ್ ಟೈಮ್ ನಾನು ಸಾಂಬಾರು ಈರುಳ್ಳಿನ ಯೂಸ್ ಮಾಡಿಕೊಂಡು ಸಾಂಬಾರು ಮಾಡ್ತಾ ಇರೋಂಥದ್ದು. ನನಗೆ ಗೊತ್ತಿರೋ ಪ್ರಕಾರ ನಾನು ಚಿಕ್ಕವಳಿದ್ದಾಗ ನನ್ನ ಅಮ್ಮ, ಅಕ್ಕ, ಮನೇಲಿದ್ದಂಥವ್ರು ಯೂಸ್ ಮಾಡಿರ್ಬೋದೇನೋ ಸಾಂಬಾರು ಈರುಳ್ಳಿ, ಅದೆಲ್ಲ ನಂಗೆ ಗೊತ್ತಿಲ್ಲ. ಬಟ್ ನಾನು ಯೂಸ್ ಮಾಡ್ತಿರೋಂಥದ್ದು ಸಾಂಬಾರು ಈರುಳ್ಳಿ ಅಂತಂದರೆ ಇದೇ ಫಸ್ಟು. ತುಂಬಾ ಕಣ್ಣೆಲ್ಲ ಉರಿತಾ ಇತ್ತು, ಸಾರಿನಷ್ಟೇ ಸ್ಟ್ರಾಂಗ್ ಆಗಿರುತ್ತೋ ಅಂತೆಲ್ಲನೂ ಅನ್ನಿಸ್ತಾ ಇತ್ತು. ಪರವಾಗಿಲ್ಲ, ಸಾರು ಮಾತ್ರ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂತು. ಸಾಂಬಾರು ಈರುಳ್ಳಿ ಅಂತೇಳಿ ಸ್ಪೆಷಲಾಗಿ ಸಾರಿಗೋಸ್ಕರನೇ ತಂದಿಟ್ಕೊಂಡು ಈ ಚಿಕನ್ ಸಾರು ಮಟನ್ ಸಾರಿಗೆಲ್ಲ ಹಾಕಿ ಮಾಡ್ತಾರೆ. ನನಗೆ ಆನ್ the way ತರಕಾರಿ ತೊಗೊಂಬರುವಾಗ ಸಿಕ್ತು, ಹಂಗಾಗಿ ತೊಗೊಂಬಂದೆ. ಪರ್ಟಿಕ್ಯುಲರಾಗಿ ಏನೋ ಅದನ್ನ ಸಾಂಬಾರು ಈರುಳ್ಳಿ ತೊಗೊಂಬರ್ಬೇಕು ಅಥವಾ ಪರ್ಟಿಕ್ಯುಲರಾಗಿ ಬೇಕೇ ಬೇಕು ಅಂತೇನು ತೊಗೊಂಬರಲಿಲ್ಲ. ಬಟ್ ಗೊತ್ತಿತ್ತು ಯೂಸ್ ಮಾಡ್ತಾರೆ, ತುಂಬ ಸ್ಟ್ರಾಂಗ್ ಇರುತ್ತೆ ಅದು ಅಂತೇಳಿ. ತರಕಾರಿ ಎಲ್ಲ ತೊಗೊಂಬರುವಾಗ ಸಿಕ್ತು ಅಂತೇಳಿ ತೊಗೊಂಡು ಬಂದಿದ್ದಂಥದ್ದು. ಈ ಹಾಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡೆ, ನನಗೆ ಯಾಕೋ ಸ್ವಲ್ಪ ಸ್ವಲ್ಪ ಕಮ್ಮಿ ಅನ್ನಿಸ್ತು, ಸ್ವಲ್ಪ ಆಯಿಲ್ ಬೇಕು ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಸ್ವಲ್ಪ ಮತ್ತೆ ಆ್ಯಡ್ ಮಾಡಿದೆ ಆಯಿಲು. ಇವಾಗ ನಾನು ಚಿಕನ್ ಹಾಕಿದ್ನಲ್ಲ, ಚಿಕನ್ ಹಾಕಿದ ನಂತರ ಸ್ವಲ್ಪ ಒಂದು ರೌಂಡ್ ಅಥವಾ ಎರಡು ರೌಂಡು ತಿರುಗಿಸಿದ ನಂತರ ಸ್ವಲ್ಪ ಉಪ್ಪಾಕಿ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಜಾಸ್ತಿ ಹೊತ್ತು ಎಣ್ಣೆಯಲ್ಲಿ ಬೇಯಿಸಲೇಬಾರ್ದು ಈ ಚಿಕನ್ನು, ಅವಾಗಲೇ ಅದು ರಬ್ಬರ್ ಥರ ಆಗೋದು ಅಥವಾ ಗಟ್ಟಿ ಆಗೋದು, ಬೇಯೋದೇ ಇಲ್ಲ ಅಥವಾ ಗಟ್ಟಿ ಗಡ್ಸು ಅನ್ಸೋದು. ಅವಾಗಲೇ ನಾವು ಇಮಿಡಿಯೇಟ್ಲಾಗಿ ನಾವು ಮಸಾಲೆ ಐಟಮ್ಸ್ನ ಹಾಕಬೇಕಾಗುತ್ತೆ, ಆವಾಗ ಸ್ಮೂತಾಗಿ ಚೆನ್ನಾಗಿ ಬರೋದು. ನಾವು ಯಾವಾಗ ಅದು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಲಿ ಬೇಯಲಿ ಅಂತೇಳಿ ನಾವು ಬೇಯಿಸಿದಷ್ಟು ಅದು ರಬ್ಬರ್ ಥರನೇ ಆಗ್ತಾ ಹೋಗುತ್ತೆ ಬಿಟ್ಟರೆ ಯಾವುದೇ ಚಿಕನ್ ಮಟನ್ ಆದ್ರೂ ಎಣ್ಣೆ ಎಷ್ಟರಲ್ಲಿ ನಾವು ಬೇಯಿಸ್ಬೇಕು ಅಷ್ಟೇ ಬೇಯಿಸ್ಬೇಕು. ಎಣ್ಣೆಲಿ ಬೇಯಿಸಿದಷ್ಟು ಅದು ಹಾರ್ಡ್ ಆಗುತ್ತೆ. ಅದು ನನ್ನ ಒಂದು ಅನುಭವದಲ್ಲಿ ನಾನು ಕಂಡಿರೋ ಅಂಥದ್ದು. ಈ ಈ ರೀತಿ ಎಷ್ಟು ನಾನು ಎಣ್ಣೆಲಿ ಬೇಯಿಸ್ತೀನೋ ಅಷ್ಟು ಅದು ಒಂಥರ ರಬ್ಬರ್ ಥರ ಆಗೋದು, ಗಡ್ಸಾಗೋದು ಆಗುತ್ತೆ. ಹಂಗಾಗ್ಬಿಟ್ಟು ನಾನು ಬೇಗನೆ ಇಮಿಡಿಯೇಟ್ಲಾಗಿ ಒಂದೊಂದೇ ಒಂದೊಂದೇ ಅಂದರೆ ಹೊಸ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಐಟಮ್ಸ್ನ ಹಾಕ್ಕೊಂಡು ನಾನು ಮಿಕ್ಸಿಗೆ ಹಾಕ್ಕೊತೀನಿ. ಹಾಕ್ಕೊಂಡು ಬೇಗ ಬೇಗನೆ ನಾನು ಆ ಕುಕ್ಕರ್ಗೆ ಆ್ಯಡ್ ಮಾಡೋಂಥದ್ದು ಈ ಮಸಾಲೆ. ಯಾಕಂದರೆ ಇದು ಜಾರು ದೊಡ್ಡದು ಇಲ್ಲ, ಇನ್ನೊಂದು ಅದು ಬೇಗ ಮಸಾಲೆ ಹಾಕಬೇಕಾಗಿತ್ತು ನಾನು ಯಾವುದಾದ್ರೂ ಒಂದು ಐಟಮಲ್ಲಿ ಎಣ್ಣೆಯಲ್ಲಿ ಬೇಯ್ತಾ ಇತ್ತಲ್ವ, ಹಾಗಾಗಿ.
ಆ ಕಡೆ ಮಿಕ್ಸಿಗೆ ಹಾಕಿ ಬಿಟ್ಟಿದ್ದೆ, ಅದ್ರಲ್ಲಿ ಮಿಕ್ಸಿಗೆ ಹಾಕ್ತಾಯಿತ್ತು. ನನಗಂತೂ ನಿಂತ್ಕೊಳ್ಳೋಕ್ಕೆ ಪಾದ ಸ್ವಲ್ಪ ಸ್ವಲ್ಪ ಪೇಯ್ನ್ ಬರುತ್ತೆ ಓಡಾಡಿ ಓಡಾಡಿ. ಇನ್ನೊಂದು ಒಂದೇ ಸಮನೆ ನಿಂತ್ಕೊಂಡು ಈ ರೆಸಿಪೀಸ್ ಮಾಡೋದಕ್ಕೋಸ್ಕರ ಟೈಮ್ ತೊಗೊಂಡು ನಾನು ಅಡುಗೆ ಏನಾದರೂ ಮಾಡ್ತಾನೇ ಇರ್ತೀನಲ್ವ. ಮಾಮೂಲಿ ಮುಂಚೆ ಥರ ಅಲ್ಲ ಅಲ್ವಾ, ರೆಸಿಪಿಗಳು ಮಾಡಬೇಕಾದ್ರೆ ವೀಡಿಯೋಗೋಸ್ಕರ ನಾವು ಟೈಮ್ ತೊಗೊಂಡು ನಿಧಾನಕ್ಕೆ ವಿಸ್ತರಣೆ ಮಾಡಿ ಹೇಳೋದೆಲ್ಲ ಇರುತ್ತೆ. ಹಂಗಾಗಿ ಟೈಮು ಒನ್ ಅವರ್ ನಾನು ತಗೊಂಡ್ರೆ ಮಾಮೂಲಿ ಅಡುಗೆ ಮಾಡೋದಕ್ಕೆ, ಇದಕ್ಕೆ ಇವಾಗ ಟೂ ಅವರ್ ಆ್ಯಡ್ ಆಗುತ್ತೆ. ಹಾಗಾಗ್ಬಿಟ್ಟು ನನಗೆ ಪಾದ ಸ್ವಲ್ಪ ತುಂಬಾ ಪೇಯ್ನ್ ಇತ್ತು. ಹಾಗಾಗಿ ಅತ್ತ ಇತ್ತ ಓಡಾಡ್ಕೊಂಡು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಓಡಾಡ್ತಾನೆ ಅಡುಗೆ ಮಾಡ್ತಾಯಿದ್ದೆ. ನಿಂತಿದ್ದಲ್ಲೇ ನಿಂತ್ಕೊತಾ ಇರಲಿಲ್ಲ. ಹಾಗಾಗಿ ಈ ಕಡೆ ಒಂದು ರೌಂಡು ಮಿಕ್ಸಿಗೆ ಹಾಕಿದ ನಂತರ ಅದನ್ನು ನಾನು ಆ್ಯಡ್ ಮಾಡಿಬಿಟ್ಟೆ. ಯಾಕಂದರೆ ಬೇಗ ಆ್ಯಡ್ ಮಾಡೋದ್ರಿಂದ ಚಿಕನ್ ಚೆನ್ನಾಗಿ ಸ್ಮೂತಾಗಿ ಚೆನ್ನಾಗಿ ಬೇಯುತ್ತೆ. ಹಾಗಾಗ್ಬಿಟ್ಟು ಆ್ಯಡ್ ಮಾಡಿದ ನಂತರ ಇನ್ನೊಂದು ರೌಂಡ್ ಹಾಕೋ ಅಂಥದ್ದು ಇತ್ತಲ್ವ, ಕೊತ್ತಂಬರಿ, ಟೊಮೊಟೊ ಅದೆಲ್ಲ ಪುದೀನ ಎಲ್ಲ ಇತ್ತಲ್ವ, ಅದನ್ನು ಕೂಡ ಹಾಕಿ ನಾನು ಇನ್ನೊಂದು ರೌಂಡು ಮಿಕ್ಸಿಗೆ ಬೇಗ ಹಾಕಿಬಿಟ್ಟು ಆಮೇಲೆ ಸಾಂಬಾರು ಪುಡಿ, ಖಾರದ ಪುಡಿನೂ ಅದನ್ನು ಒಂದು ಸಲ ನಾನು ಮಿಕ್ಸಿಗೆ ಸುಮ್ಮನೆ ಹಿಂಗೆ ರ್ಯಾಂಡಮಾಗಿ ಹಾಕ್ಕೊತೀನಿ. ಅದನ್ನು ಇದರಲ್ಲೇ ಮಿಕ್ಸ್ ಮಾಡೋಷ್ಟು ಸ್ಪೇಸಸ್ಸೇ ಇಲ್ಲ, ಜಾಗನೇ ಇಲ್ಲ, ಈ ಒಂದು ಜಾರ್ ದೊಡ್ಡದಿದ್ರು ಕೂಡ. ಹಾಗಾಗಿ ಇವಾಗ ನಾನು ಹಾಕ್ಕೊತಾ ಇದ್ದೀನಿ. ಕಣ್ಣಳತೆಯಲ್ಲಿ ಅಂದಾಜಿಗೆ ಒಂದೂವರೆ ಕೆ ಜಿ ಚಿಕನಿಗೆ ಎಷ್ಟು ಬೇಕೋ ನಾನು ಸಾರು ಕ್ವಾಂಟಿಟಿ ಎಷ್ಟು ಮಟ್ಟಿಗಿದೆ ನೋಡಿಕೊಂಡು ಸಾಂಬಾರು ಪುಡಿ, ಖಾರದ ಪುಡಿನ ಆ್ಯಡ್ ಮಾಡೋ ಅಂಥದ್ದು. ಅದಲ್ದಲೇ ನಾನು ಇದಕ್ಕೆ ಚಿಕನ್ ಮಸಾಲಾನು ಕೂಡ ಆ್ಯಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಅದು. ಚಿಕನ್ ಮಸಾಲ ಸಾಂಬಾರಿಗೆ ಹಾಕ್ತಾಯಿದ್ರೆ ನಮಗೆ ಚಿಕನ್ ಸಾರು ಟೇಸ್ಟ್ ಅಂತ ಬ ಟೇಸ್ಟಾಗಿದೆ ಅಂತ ಅನ್ ಅನ್ಸೋದೇ ಇಲ್ಲ. ಹಾಗಾಗಿ ಇದಾದ ನಂತರ ನಾನು ಚಿಕನ್ ಸಾರಿನ ಪೌಡರು ಮನೇಲಿ ರೆಡಿ ಇಟ್ಟಿರ್ತೀನಿ, ಪುದೀನ ಪೇಸ್ಟು, ಬೇರೆ ಇನ್ನು ಯಾವುದೇ ಆದ್ರೂ ಕೂಡ. ಹಾಗಾಗಿ ಅದನ್ನು ಕೂಡ ಒಂದು ಆ್ಯಡ್ ಮಾಡ್ತೀನಿ ಇವಾಗ. ಈ ಚಿಕನ್ ಸಾಂಬಾರು ಅಂತಂದರೆ ಅದರಲ್ಲೂ ಫಾರಂ ಕೋಳಿ ಸಾಂಬಾರು ಅಂದರೆ ಹೆದ್ರಿಕೆನೇ ಆಗೋಗ್ಬಿಡೋದು. ಯಪ್ಪ ಫಾರಂ ಕೋಳಿ ಮನೆಗೆ ತರ್ತಾರೆ ಅಂದರೆ ಅದು ಹೆಂಗಪ್ಪ ಬೇಯಿಸೋದು ಅನ್ನೋ ಥರ ಆಗೋಗ್ತಾ ಇತ್ತು. ಫಸ್ಟ್ ಫಸ್ಟು ಸ್ಟಾರ್ಟಿಂಗು ನಾನು ಚಿಕನ್ ಸಾಂಬಾರು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ, ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಕುಕ್ಕರಲ್ಲಿ ನನ್ನ ಒಂದು ಓನ್ ಐಡಿಯಾದಲ್ಲಿ ನಾನು ಯಾವಾಗ ಅಂದರೆ ಕಾಲ ಕಳ್ದಂಗೆ ಕಳ್ದಂಗೆ ಅಥವಾ ಸಾಂಬಾರು ನಾನು ಎಷ್ಟು ಸಲ ನಾನು ಮಾಡ್ತೀನೋ ಆ ಪ್ರತಿ ಸಲನೂ ಒಂದೊಂದು ಐಡಿಯಾ ಹೊಳಿತಾ ಹೋಗ್ ಹೋಗ್ತಾ ಹೋಯಿತು. ಹಾಗಾಗಿ ನನಗೆ ಇವಾಗ ಈ ಈ ಒಂದು ಪ್ರೆಸೆಂಟಲ್ಲಿ ನಾನು ಈ ಚಿಕನ್ ಸಾಂಬಾರು ಅಂದರೆ ಫಾರಂ ಕೋಳಿ ಸಾಂಬಾರು ಮಾಡೋದಕ್ಕೆ ನಂಗೆ ಕಷ್ಟ ಅಂತಲೇ ಅನ್ಸೋದಿಲ್ಲ. ಬೇಗ ಒಂದು ಗಂಟೆ ಒಳಗೇ ಕ್ವಿಕ್ಕಾಗಿ ಒಂದು ಗಂಟೆನೂ ತಗೊಳ್ಳೋದಿಲ್ಲ ಅಂತಲೇ ಹೇಳ್ಬೋದು. ಹಾಫ್ ಆನ್ ಅವರಲ್ಲೇ ಎಲ್ಲ ಕ್ವಿಕ್ಕಾಗಿ ಚೆನ್ನಾಗಿ ಸ್ಮೂತಾಗಿ ಟೇಸ್ಟಿಫುಲ್ಲಾಗಿ ಬೇಯಿಸೋಷ್ಟು ನನಗೆ ಇವಾಗ ನ್ಯಾಕ್ ಬಂದಿದೆ ಅಂತ ಹೇಳ್ಬೋದು. ಆ ಥರ ಒಂದು ಚಿಕನ್ ಸಾಂಬಾರು ಮಾಡೋದು ಈಸಿ ಆಗಿಬಿಟ್ಟಿದೆ ಇವಾಗ ಫ್ರೆಂಡ್ಸ್. ಇವಾಗ ನಾನು ಸಾಂಬಾರು ಪುಡಿ ಹಾಕಿದ್ದೀನಿ ಆಯಿತಾ. ಇವಾಗ ಒಂದು ಪ್ಯಾಕೆಟ್ ಸಾಂಬಾರು ಪುಡಿ ಹಾಕಿದೆ ನಾನು. ಇವಾಗ ಈ ಒಂದು ಪ್ಯಾಕೆಟ್ ರೆಡಿ ಪ್ಯಾಕೆಟ್ ಬರುತ್ತಲ್ವ ಚಿಕನ್ ಮಸಾಲ, ಇದನ್ನು ಆ್ಯಡ್ ಮಾಡಿದ ನಂತರ ಇವಾಗ ಟೇಸ್ಟ್ ಎಲ್ಲ ನೋಡಿಬಿಟ್ಟು ರುಚಿಗೆ ತಕ್ಕಷ್ಟು ಕರೆಕ್ಟಾಗಿದೆಯಾ ಉಪ್ಪು ಎಲ್ಲ ನೋಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು ಎಂಟರಿಂದ ಒಂದು ಹತ್ತು ವಿಷಲ್ ಕೂಗಿಸ್ಬಿಟ್ರಂತೂ ಬೇಜಾನ್ ಚೆನ್ನಾಗಿ ಬೆಂದೋಗ್ಬಿಡುತ್ತೆ.
ಬಿಸಿಲು ಹೆಂಗಿದೆ ಗೊತ್ತಾ? ಇವಾಗ ಟೈಮ್ ಬಂದು ಒಂದೂವರೆ.
ಬಿಸಿಲು ತುಂಬಾ ಇದೆ, ನನಗಂತೂ ನಿಂತ್ಕೊಂಡು ಒಗ್ಗರಣೆ ಹಾಕಿದ್ನ ಕಾಲೆಲ್ಲ ನೋವು ಬಂತು ಫ್ರೆಂಡ್ಸ್. ಈ ಟಾಪು ಸರಿಯಾಗಿರೋದು ಕೊಟ್ಟಿಲ್ಲ ಫ್ರೆಂಡ್ಸ್, ಯಾಕೋ ನಂಗೆ ಅನ್ಕಂಫರ್ಟಬಲ್ ಆಗಿದೆ. ಟಾಪ್ ಸರಿ ಇಲ್ಲ, ಯಾಕೋ ತುಂಬ ಫಾಲ್ಟ್ ಇದೆ. ನಾನು ಹೆಂಗೆ ಆಲ್ಟ್ರೇ ಆಲ್ಟ್ರೇಷನ್ ಮಾಡಬೇಕೋ ಗೊತ್ತಿಲ್ಲ, ನೋಡ್ತೀನಿ, ಟ್ರೈ ಮಾಡ್ತೀನಿ. ಇದೆಲ್ಲ ಆಗಲಿ. ಇವಾಗಂತೂ ವೇರ್ ಮಾಡಿಬಿಟ್ಟಿದ್ದೀನಿ, ನೋಡುವ. ಕೈಲಾದ ಮಟ್ಟಿಗೆ ನನ್ನ ಒಂದು ಓನ್ ಐಡಿಯಾದಲ್ಲಿ ಈ ಒಂದು ಟಾಪ್ನ ಆಲ್ಟ್ರೇಷನ್ ಮಾಡ್ತೀನಿ. ಯಾಕೋ ಸರಿನೇ ಹೊಲ್ದಿಲ್ಲ, ಅದು ಹೆಂಗೆ ಹೊಲ್ದಿದ್ದಾರೆ ಗೊತ್ತಾ? ಯಾರೋ ಟ್ರೈನಿಂಗ್ ಟ್ರೈನಿಂಗ್ಸ್ ಇರ್ತಾರಲ್ವಾ ಸ್ಟಿಚ್ ಮಾಡೋರು ಫ್ಯಾಕ್ಟ್ರಿಯಲ್ಲಿ, ಅವ್ರ ಕೈ ಕೊಟ್ಟಿದ್ದಾರೆ ಕಟಿಂಗು ಎಲ್ಲ. ಕಟ್ಟಿಂಗ್ ಸರಿ ಇಲ್ಲ, ಮೇಯ್ನು ಕಟಿಂಗ್ ಸರಿ ಇಲ್ಲದ ಕಾರಣ ಇದು ಯಾಕೋ ಸರಿ ಬಂದಿಲ್ಲ. ಇನ್ನೇನು ಮಾಡೋದು, ಹಬ್ಬಕ್ಕೆ ಅಂತಲೇ ನಾನು ತೊಗೊಂಡಿದ್ದು ಇದು. ಅದೇ ಹೇಳ್ತಾ ಇದ್ದೆ ಅಲ್ವಾ, ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ, ಶೇರ್ ಮಾಡ್ಕೊಂಡಿದ್ದೆ. ಈ ಒಂದು ಟಾಪ್ನೇ ನಾನು ಬ್ಲ್ಯಾಕ್ ಕಲರಲ್ಲಿ ನಾನು ಟಾಪ್ ಬೈ ಮಾಡಿದ್ದಂಥದ್ದು. ನನಗೆ ಬಂದಿದ್ದಂಥದ್ದು ಪಿಂಕ್ ಕಲರಲ್ಲಿ ಸ್ಲೀವ್ಲೆಸ್ ಅಂತ ಹೇಳಿದ್ನಲ್ಲ, ಇದೆ ಅದು. ಕಂಫರ್ಟಬಲ್ ಆಗೇ ಇಲ್ಲ ಫ್ರೆಂಡ್ಸ್, ಏನು ಮಾಡೋದು, ದುಡ್ಡು ಕೊಟ್ಟು ತೊಗೊಂಬಿಟ್ಟಿದ್ದೀನಿ. ಸುಮಾರು ಎರಡು ಮೂರು ತಿಂಗಳ ಮೇಲೆ ಆಗೋಯ್ತು ಇದು ತೊಗೊಂಡು ಮನೆಗೆ ಬಂದು. ಇವಾಗ ಇದನ್ನು ಚೇಂಜ್ ಮಾಡೋಕ್ಕೂ ಆಗಲ್ಲ, ವಾಪಸ್ ಕಳ್ಸೋಕ್ಕೂ ಆಗಲ್ಲ, ಇಟ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಹಾಕ್ಕೊಳ್ಳೋಕ್ಕೂ. ಇದನ್ನ ಆಲ್ಟ್ರೇಷನ್ ಮಾಡಬೇಕು, ತುಂಬಾ ಯೋಚನೆ ಮಾಡಿ ಮೈಂಡ್ ಫ್ರೆಶ್ ಇದ್ದಾಗ ಮಾಡ್ತೀನಿ ಈ ಟಾಪ್ನ. ಕ್ಲಾತ್ ನನಗೆ ತುಂಬಾ ಅನ್ಕಂಫರ್ಟಬಲ್ ಆಗಿದೆ, ತುಂಬಾ ಚೆನ್ನಾಗಿ ಬಂದಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ಬೇಕು ಅಂದರೆ meeshoದಲ್ಲಿ ಈ ಥರ ಒಂದು ಕೆಟ್ಟ ಪ್ರಾಡಕ್ಟು, meeshoದಲ್ಲಿ ಎಷ್ಟೆಷ್ಟು ಕೆಟ್ಟ ಪ್ರಾಡಕ್ಟ್ ಬರ್ತವೆ ಗೊತ್ತಾ? ಎಷ್ಟೋ ಸಲ ಕವರ್ ಬಂದಿತ್ತು, ಎಷ್ಟೋ ಸಲ ಚಿಕ್ಕ ಚಿಕ್ಕ ಪೀಸಸ್ ಬಟ್ಟೆಗಳು ಬಂದಿದ್ವು, ಎಷ್ಟೋ ಸಲ ಖಾಲಿ ಬಾಕ್ಸ್ ಥರದ್ದು ಏನೇನೋ ಇಟ್ಟು, ಖಾಲಿ ಕಸ ಇಟ್ಟು ಅಥವಾ ಇನ್ನೇನೋ ಇಟ್ಟು, ಆ ಥರದ್ದೆಲ್ಲ ಒಂದು ಎರಡು ಮೂರು ಸಲ ಬಂದಿತ್ತು. ಅದು ಅದು ಅಲ್ದಲೆ ಕಲರ್ ಒಂದು ಕಲರ್ ಬೈ ಮಾಡಿದರೆ ಇವಾಗ ಈ ಕಲರ್ ಬಂದಿದೆ. ಓಕೆ ಹೋಗ್ಲಿ ಬಿಡು ಅಂತ ನಾನು ವೇರ್ ಮಾಡೇ ನೋಡಿಲ್ಲ, ಸುಮ್ಮನೆ ತಂದಂಗೆ ಇಟ್ಟಿದ್ದೆ ಮೂರು ತಿಂಗಳಾದರೂ ಕೂಡ. ತುಂಬಾ ಅನ್ಕಂಫರ್ಟಬಲ್ ಆಗಿದೆ ಫ್ರೆಂಡ್ಸ್. ನೋಡಿ ಈ ಥರ ಹೆಂಗೆ ಬರ್ತಾಯಿದೆ. ಇದು ನಾನೇ ಇವಾಗ ರೆಡಿ ಮಾಡ್ಕೋಬೇಕು. ನಾನೇ ನನ್ನ ಒಂದು ಓನ್ ಐಡಿಯಾದಲ್ಲಿ, ನನಗೂ ಟೈಲರಿಂಗ್ ಏನು ಕೆಲಸ ಬರ್ತಲ್ಲ ಅದನ್ನು ಉಪಯೋಗಿಸಿ ಓನ್ ಐಡಿಯಾದಿಂದ ಅದನ್ನು ರೆಡಿ ಮಾಡ್ಕೊತೀನಿ ಟಾಪ್ನ. ಕಣ್ಣು ಉರಿತದೆ ಏನಕ್ಕೆ ಗೊತ್ತಾ? ಸಾಂಬಾರು ಈರುಳ್ಳಿಗೆ ನಮ್ಮ ಆಶಾ ಸಾಂಬಾರು ಈರುಳ್ಳಿ ಹೆಚ್ಚಿದ್ದಾಳೆ ಸಾಂಬಾರಿಗೆ, ಚಿಕನ್ ಸಾಂಬಾರಿಗೆ. ಅದಕ್ಕೋಸ್ಕರ ಕಣ್ಣು ಅಲ್ಲಿಂದ ಇಲ್ಲಿಗೆ ಉರಿತಾ ಇದೆ. ಎಷ್ಟು ಉರಿತು ಗೊತ್ತಾ? ಅದಕ್ಕೆ ಮೋಸ್ಟ್ಲಿ ಜಾಸ್ತಿ ಯೂಸ್ ಮಾಡಲ್ಲ ಅನ್ಸುತ್ತೆ ಈ ಸಾಂಬಾರು ಈರುಳ್ಳಿ. ಇಪ್ಪತ್ತು ರೂಪಾಯಿ ಕೆ ಜಿ, ಪರವಾಗಿಲ್ಲ, ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಕ್ತು. ನಾನು ಒಂದು ಅರ್ಧ ಕೆ ಜಿ ತೊಗೊಂಬಂದಿದ್ದೆ. ನೋಡೋಣ, ಸಾಂಬಾರು ಈರುಳ್ಳಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ, ಚಿಕನ್ ಸಾಂಬಾರು. ಅದರಲ್ಲೂ ಫಾರಮ್ ಕೋಳಿ ಇದು. ನಮಗೆ ನಾಟಿ ಕೋಳಿ ಸಾಂಬಾರು ಬೇಕು ಅನ್ಸಿದ್ರೆ ಆ ಒಂದು ಫಾರಮ್ ಕೋಳಿ ಸಾಂಬಾರನ್ನೇ ನಾವು ಮಾಡೋಂಥದ್ದು. ಅದಕ್ಕೆ ಇವಾಗ ಆ್ಯಡ್ ಆಗಿರೋಂಥದ್ದು ತುಂಬ ಸ್ಟ್ರಾಂಗ್ ಆಗಿರೋಂಥ ಸಾಂಬಾರು ಈರುಳ್ಳಿ, ಸಾಂಬಾರು ಈರುಳ್ಳಿ ಹಾಕಿ ಮಾಡ್ತಾ ಇರೋಂಥದ್ದು. ನೋಡುವ ಟೇಸ್ಟ್ ಹೇಗೆ ಬರುತ್ತೆ ಅಂತೇಳಿ. ಮೊನ್ನೆ ಲಾಸ್ಟ್ ಟೈಮ್ ಮಾಡಿದಂಥದ್ದು ಏನು ಹೋಳಿಗೆ ಸಾರು ಹೋಳಿಗೆ ಸಾರು ತುಂಬ ಚೆನ್ನಾಗಿ ಬಂದಿತ್ತು. ಲಾಸ್ಟ್ ಟೈಮ್ ಮಾಡಿದ್ದು ಮನೆ ಮಾಡಿದಂಥದ್ದು ಹೋಳಿಗೆ ಹಬ್ಬ, ಯುಗಾದಿ ಹಬ್ಬದ ದಿನ ಸಾಂಬಾರು ಈರುಳ್ಳಿ ಯೂಸ್ ಮಾಡಿಕೊಂಡು ಹೋಳಿಗೆ ಸಾಂಬಾರು ಮಾಡಿದ್ದೆ, ಚೆನ್ನಾಗಿ ಬಂತು. ಇವಾಗ ನೋಡುವ ಹೇಗೆ ಬರುತ್ತೆ ಅಂತ ಗೊತ್ತಾಗುತ್ತೆ. ಮೋಸ್ಟ್ಲಿ I think ಚೆನ್ನಾಗಿರುತ್ತೆ ಅಂತ ಅಂದ್ಕೊತೀನಿ. ಟೇಸ್ಟ್ ಮಾಡಿ ಕೂಡ ಇನ್ನೊಂದ್ಸಲ ರಿನ್ಯೂ ಮಾಡ್ತೀನಿ ಹೇಗೆ ಬಂತು ಅಂತೇಳಿ ಹೇಳ್ತೀನಿ.
ಲೈಟ್ ಹಾಕಿಲ್ವಾ? ಪೀಸ್ ಬಂದವ ಇಲ್ಲ, ವಾಶ್ ಮಾಡಿಲ್ಲ.
ಮಾಡಿದೆ ಅದು ಹಂಗೆ, ಅದು ಕುದಿಸಿದೆ.
ಮತ್ತೆ ಯಾಕೆ ಹಂಗೈತೆ?
ಚೆನ್ನಾಗಾಯ್ತಲ್ಲ ಸಾರು?
ಹ್ಞೂ, ಚೆನ್ನಾಗಿ.
ಸಾಕಷ್ಟು ಕನ್ಸಿಸ್ಟೆನ್ಸಿ.
ಹ್ಞೂ, ಸಾಕು.
ಬಿಸಿಲಂತೂ ನೋಡೋದಕ್ಕಾಗೋದೇ ಇಲ್ಲ, ಆ ಥರ ಒಂದು ಬಿಸಿಲು, ಉರಿ ಉರಿ ಅನ್ನೋಂಥ ಬಿಸಿಲು. ಅದರಲ್ಲೂ ಕೂಡ ಮೂರು ಗಂಟೆ ಮೂರುವರೆ ಹತ್ತತ್ರ ಆದರೂ ಕೂಡ ಇನ್ನೂ ಸಾಂಬಾರಾಗಿ ಅನ್ನ ಕೂಡ ಆಗಿಲ್ಲ. ವೆಯ್ಟ್ ಮಾಡ್ತಾಯಿದ್ವಿ. ಇಬ್ಬರೇ ಇದ್ದರೂ ಕೂಡ ಎಷ್ಟು ಕೆಲಸ ಇರುತ್ತೆ ಅಲ್ವಾ. ಬೆಳಗ್ಗೆ ತಿಂಡಿನೂ ಕೂಡ ಏನೂ ಆಗಿಲ್ಲ, ಸ್ನ್ಯಾಕ್ಸ್ ಅಥವಾ ಹಣ್ಣು ಕೂಡ ತಿಂದಿರಲಿಲ್ಲ, ಅಥವಾ ಚಿಕ್ಕ ಪುಟ್ಟದಾಗಿ ಏನು ಮ್ಯಾಗಿನಾದ್ರೂ ಕೂಡ ಎರಡು ಪ್ಯಾಕೆಟಿನ ತೊಗೊಂಬಂದು ಮಾಡೂ ಇರಲಿಲ್ಲ. ಖಾಲಿ ಹೊಟ್ಟೆಯಲ್ಲೇ ಇದ್ದಿದ್ದಂಥದ್ದು ದಿನ ಬಿಟ್ಟು ದಿನ ಹಾಕಿದ್ರು ಕೂಡ ನಮ್ಮ ಊಟದ ಒಂದು ತಾಪತ್ರಯ ಇವತ್ತು ಎವ್ರಿ ಟೈಮ್ ಮುಂಚೆಲ್ಲ ಹೇಗಿತ್ತು ಹಾಗೇ ಇತ್ತು.
ಟೈಮ್ ಬಂದು ಎಷ್ಟು ಗೊತ್ತಾ? ಮೂರು ಗಂಟೆ ಒಂದು ನಿಮಿಷ. ಟೈಮ್ ಬಂದು ಮೂರು ಗಂಟೆ ಒಂದು ನಿಮಿಷ ಆಗಿದೆ. ಇನ್ನ ಊಟ ಇಲ್ಲ, ಇನ್ನ ಊಟ ಇಲ್ಲ, ತಿಂಡಿ ಇಲ್ಲ, ತೀರ್ಥ ಇಲ್ಲ, ಏನೂ ಇಲ್ಲ.
ಎರಡು ಸತಿ ಆತು ಹೇಳಿ.
ನಂದು ಡ್ರೆಸ್ ನೋಡಿ ಯಾವ ಥರ ಕೊಟ್ಟಿದ್ದಾರೆ meeshoದವರು, ತುಂಬಾನೇ ಕೆಟ್ಟದಾಗ ಕೊಟ್ಬಿಟ್ಟಿದ್ದಾರೆ. ಏನು ಮಾಡೋದು, ಹಬ್ಬಕ್ಕೆ ಅಂತ ತೊಗೊಂಡಿದ್ದು, ಇವಾಗ ಅದನ್ನು ವೇರ್ ಮಾಡಿದ್ದೀನಿ, ಸ್ವಲ್ಪನೂ ಕೂಡ ಚೆನ್ನಾಗಿಲ್ಲ. ನಾನು ಆಲ್ಟ್ರೇಷನ್ ಮಾಡಬೇಕು. ಆಲ್ಟ್ರೇಷನ್ ಮಾಡಿದ್ರೆ ಸರಿ ಆಗುತ್ತೆ, ಬಟ್ ಅವ್ರು ಹೊಲ್ದ್ರೆ ಸರಿ ಹೊಲ್ದ್ರೆ ಕಟ್ಟಿಂಗೇ ಸರಿ ಇಲ್ಲ.
ಈ meeshoಯಿಂದ ಈ ಥರದೊಂದು ಪ್ರಾಡಕ್ಟ್ಗಳು ಅವಾಗವಾಗ ಬರ್ತಾ ಇರ್ತವೆ, ಏನೂ ಮಾಡೋದಕ್ಕಾಗೋದಿಲ್ಲ. ನಾನು ಸ್ವಲ್ಪ ಮರ್ತ್ಬಿಟ್ಟೆ ಅಥವಾ ಚೆಕ್ ಮಾಡಲಿಕ್ಕೆ ಅದು ನೀಟಾಗಿ ನೋಡಿಕೊಂಡು ಸ್ವಲ್ಪ ನಾನು ಒಂದು ಸಲ ವೇರ್ ಮಾಡಿದರೆ ವಾಪಸ್ ಮಾಡ್ಬೋದಾಗಿತ್ತು.
ಅಶ್ವಿಂದಲ್ಲ ಇದು ಗೊತ್ತಾಗ್ಬಿಡುತ್ತೆ.
ಹ್ಞೂ,
ಹೊಟ್ಟೆ ನೋವು ಯಾಕೋ ಫ್ರೆಂಡ್ಸ್ ಗೊತ್ತಿಲ್ಲ.
ಇದು ಸೆವೆನ್ ಅಪ್ ಥರದೆಲ್ಲ ಕುಡಿದ್ರೆ ಕಮ್ಮಿ ಆಗೋದು.
ಸೆವೆನ್ ಅಪ್ ಯಾವ್ದಾರಾಗ ಹೋಗ್ತಾರಮ್ಮ, ಯಾವ್ದಾರಾಗ ಹೋಗ್ಲಿ, ನಂಗೆ ಜ್ಞಾಪಕನೇ ಬರಲ್ಲ. ಒಂದು ವಾರ ಹದಿನೈದಿಂದ ಸುಮಾರು ಹೊಟ್ಟೆ ನೋವು, ಹೊಟ್ಟೆ ನೋವು, ಹೊಟ್ಟೆ ನೋವು ಫ್ರೆಂಡ್ಸ್. ಹೊಟ್ಟೆ ತುಂಬ ನೋವುತ್ತೆ ನೋಡಿ ಫ್ರೆಂಡ್ಸ್. ಯಾವ ಥರ ಸ್ಟಿಚಿಂಗ್ ಮಾಡಿದ್ದಾರೆ ಇವರು. ನಂಗಂತೂ ಇದು ವೇರ್ ಮಾಡೋದಕ್ಕೆ ಎಷ್ಟು ಆಗ್ತಾ ಇಲ್ಲ. ನಾವು ಆಲ್ಟ್ರೇಷನ್ ಮಾಡಬೇಕು, ಏನು ಮಾಡೋದು, ಹಾಕೊಂಡ್ಬಿಟ್ಟಿದ್ದೀನಿ ಇವಾಗ, ಏನು ಮಾಡೋದಕ್ಕಾಗಲ್ಲ. ಈ ಥರ ಒಂದು ಕೆಟ್ಟದಾಗ ಹೊಲಿತಾರ. ಛ, ಯಾವ ಥರ ಡ್ರೆಸ್ ಇದೆ ಗೊತ್ತಾ, ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ.
ಆಲ್ಟ್ರೇಷನ್ ಮಾಡಿ ತೋರಿಸ್ತೀನಿ ಖಂಡಿತ. ಇದನ್ನು ಇಷ್ಟು ಹೀಗಿದೆ ಅಲ್ವಾ, ಇದನ್ನು ಆಲ್ಟ್ರೇಷನ್ ಮಾಡಿ ಹಾಕ್ಕೊಂಡು ವೇರ್ ಮಾಡಿ ತೋರಿಸ್ತೀನಿ. meeshoದಿಂದ ಎಂತೆಂಥ ಪ್ರಾಡಕ್ಟ್ಗಳು ಬರ್ತವೆ, ಎಷ್ಟು ಚೆನ್ನಾಗಿದೆ meesho product, ಚೆನ್ನಾಗಿರ್ತವೆ. ಕಣ್ಣಿಗೆ ಬೇಕಾದ ತೊಗೋಬೋದು, ಕಣ್ಣಿಗೆ ಬೇಕಾದಂಥ ಕಲರ್ಸು, ಕ್ವಾಲಿಟಿ, ಡಿಸೈನ್ಸ್ ಎಲ್ಲ ಸಿಗುತ್ತೆ ಅಂತ ಅನ್ಕೊತೀವಿ. ಅದ್ರಲ್ಲಿ ಅಷ್ಟೇ ವರ್ಸ್ಟಾಗಿರೋದು ಬರುತ್ತೆ. ಈಗ ನೋಡಿ ಮೂರು ತಿಂಗಳಾಯಿತು, ಇವಾಗ ಇದನ್ನು ನಾನು ಚೇಂಜ್ ಮಾಡೋಕ್ಕೂ ಆಗಲ್ಲ, ಮನೇಲಿ ಇಟ್ಕೊಳ್ಳೋಕ್ಕೂ ಆಗಲ್ಲ. ಇದಕ್ಕೆ ಬೇರೆ ನಾನು ಟೈಮ್ ತೊಗೊಂಡು ಹೊಲಿಬೇಕು. ಹೊಟ್ಟೆ ಹಶ್ವಾಗಿಲ್ವಾ?
ಇಲ್ಲ.
ಮೂರುವರೆ ಆಗ್ತಾ ಬಂತು ಫ್ರೆಂಡ್ಸ್, ಇನ್ನು ಅನ್ನ ಆಗ್ತಾ ಇದೆ. ಟೈಮ್ ಬಂದು ಮೂರುವರೆ, ನನಗಂತೂ ತಲೆ ಸುತ್ತಾ ಇದೆ. ಲಾಸ್ಟ್ ಒಂದು ದಿನ ಬಿಟ್ಟು ಒಂದು ದಿನ ವೀಡಿಯೋ ಹಾಕಿದ್ರೂ ನಮ್ಗೆ ಇವತ್ತು ಮೂರುವರೆ ಆದರೂ ಊಟ ಇಲ್ಲ. ಸಾಂಬಾರು ಆಯಿತು, ಒಂದು ಸುಮಾರು ಹನ್ನೊಂದು ಕೂಗ್ ಕೂಗ್ಸಿದ್ದೀನಿ. ಫಾರಂ ಕೋಳಿ ಸಾಂಬಾರು ಆಯಿತು. ಅನ್ನ ಒಂದು ಆಗ್ಬಿಟ್ರೆ ಆಯಿತು, ಮುದ್ದೆ ಏನು ಮಾಡೋದಿಲ್ಲ. ರಾಗಿ ಹಿಟ್ಟು ಇನ್ನೂ ಇಲ್ಲ, ರಾಗಿ ಹಿಟ್ಟು ಫುಲ್ ಖಾಲಿ. ಈ ರಾಗಿ ಇದ್ದಾವೆ, ಅದನ್ನೆಲ್ಲ ತೊಳೆದು ಆರಿಸಿ ಒಣಗಿಸಿ ಮಾಡ್ಸಲ್ಲ, ರೆಡಿ ತೊಗೊಂಬಂದ್ಬಿಡ್ತೀನಿ. ಮಿಷಿನ್ಗೆ ಹಾಕ್ಸೋಕೆ ಹೋಗೋದಿಲ್ಲ ರಾಗಿನ, ಎಲ್ಲಿ ರೆಡಿ ಪ್ಯಾಕ್ ಇರುತ್ತಲ್ವ ಅದನ್ನು ತೊಗೊಂಡ್ಬಿಟ್ರೆ ಆಯಿತು. ಒಂದು ಎರಡು ಪ್ಯಾಕೆಟ್ ಆದರೂ ತಿಂಗಳೆಲ್ಲ ಆಗ್ಬಿಡುತ್ತೆ, ಚೆನ್ನಾಗಿರುತ್ತೆ ಕೆಂಪುಗೆ. ನಾವು ಈ ಸೊಸೈಟಿಯಿಂದ ತಂದು ಮಾಡಿಸ್ತೀವಲ್ಲ, ಸ್ವಲ್ಪ ಕಪ್ಪೆ ಇರುತ್ತೆ ಒಂದಿಷ್ಟು, ಚೆನ್ನಾಗಿರೋದಿಲ್ಲ. ಮುದ್ದೆ ಉಣ್ತಾ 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 ಉಣ್ಣೋಕ್ಕೆ ಬೇಜಾರಾಗುತ್ತೆ. ಕೆಂಪುಗೆ ಬೆಳ್ಳಗೆ ಚೆನ್ನಾಗಿದ್ರೆ ಉಣ್ಣೋದಕ್ಕೆ ಒಂಥರ ಇಂಟ್ರೆಸ್ಟ್ ಬರುತ್ತೆ ಎಲ್ರಿಗೂ ಅಷ್ಟೇ, ನಾನು ಒಬ್ಳಿಗೆ ಅಂತಲ್ಲ. ಏ ಓ ಏನು ಬಾರಿ ಹಂಗೆ ಹಿಂಗೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಎಲ್ಲರೂ ಕೂಡ ಕೆಂಪು ರಾಗಿನೇ ಹುಡುಕಿ ತಗೊಳ್ಳೋದು, ಯಾಕಂದರೆ ಕರ್ರಗಿದ್ರೆ ಯಾರಿಗೂ ಇಷ್ಟ ಆಗಲ್ಲ. ಕಪ್ಪಗಿರೋ ಅಂಥ ರಾಗಿ ಊಟ ಮಾಡೋದು ಇಲ್ಲ ಯಾರು. ಅದೇ ಗತೆಲೇನೆ ಕೆಂಪು ರಾಗಿ ಹುಡ್ಕೊಂಡು ತೊಗೊಂಬರ್ತಾರೆ, ಕೆಂಪುಗಿರೋ ರಾಗಿನೇ ಊಟಕ್ಕೆ ಬಳಸೋ ಅಂಥದ್ದು. ಕರ್ರಗಿರೋದೆಲ್ಲ ಮೋಸ್ಟ್ಲಿ ಕೋಳಿಗಳಿಗೆ ಆ ಥರದಕ್ಕೆಲ್ಲ ಯೂಸ್ ಮಾಡ್ತಾರೆ ಅನಿಸುತ್ತೆ. ಅನ್ನ ಇನ್ನೂ ಆಗಂಗಿಲ್ಲ ಫ್ರೆಂಡ್ಸ್, ಏನು ಮಾಡಲಿ? ಆ ಬಟ್ಟೆ ಏನು ಅಂತ ಯಾ ಯಾವಾಗ ನೋಡ್ರು ಅಲ್ಲಿ ನೇತಾಡ್ತಾ ನೇತಾಡ್ತಾ ಇರುತ್ತೆ ಅಂತ ಯಾರು ಅನ್ಕೊಳಕ್ಕೆ ಹೋಗ್ಬೇಡಿ. ಏನು ಗೊತ್ತಾ, ಅದು ಸ್ಲ್ಯಾಬ್ ಮೇಲೆ ನೀರೆಲ್ಲ ಚೆಲ್ಲಿರ್ತಲ್ಲ, ಅದನ್ನ ಒರ್ಸೋದು ಗಾಳಿಗೆ ತಂದು ಹಾಕೋದು, ಅದನ್ನ ಒರ್ಸೋದು ಒಗ್ದ್ಬಿಟ್ಟು ವಾಶ್ ಮಾಡಿ ಗಾಳಿಗೆ ತಂದು ಹಾಕೋದು, ಹಿಂಗೆ ಮಾಡ್ತಾ ಇರ್ತೀವಿ. ಅದಕ್ಕೆ ಅದು ಯಾವಾಗಲೂ ಅಲ್ಲೇ ಇರುತ್ತೆ. ಕೆಲವೊಂದಷ್ಟು ಬಟ್ಟೆಗಳು ಇದಾವಲ್ವ, ಇವಾಗ ಅನ್ನ ಕೂಗ್ತಾ ಇದೆ ಫ್ರೆಂಡ್ಸ್. ಯಾಕೆ ಅಂದರೆ ಇಷ್ಟೊತ್ತಾದರೂ ಊಟ ಇಲ್ಲ, ಹತ್ತುವರೆಗೇನೆ ಪದಾಡ್ಬಿಡ್ತಾ ಇದ್ವಿ ಇಬ್ಬರು ಊಟ ಮಾಡೋದಕ್ಕೆ. ಈಗ ಮೂರುವರೆ ಆದರೂ ಊಟ ಇಲ್ಲ. ಇವಾಗ ಕುಕ್ಕರ್ ಕೂಗ್ದು ಏನೋ ಹೇಳ್ತಾ ಇದ್ದೆ, ಈ ಬಟ್ಟೆಗಳೆಲ್ಲ ಅಲ್ಲಿ ಒರೆಸ್ತೀವಲ್ವ, ಪಾತ್ರೆ ಪಡ್ಗ ಒರೆಸೋದು, ಸ್ಲ್ಯಾಬ್ ಒರೆಸೋದು ಮಾಡ್ತೀವಲ್ವ, ಅದೇನು ಮಾಡ್ತೀವಿ ಅಂದರೆ ತಂದು ಬಿಸಿಲಿಗೆ ಒಣಗಿಸ್ಬಿಡ್ತೀವಿ. ಬೇಗ ಒಣಗಿದೆ ಮತ್ತೆ ತಿರ್ಗಾ ಸಾಯಂಕಾಲಕ್ಕೆ ಯೂಸ್ ಮಾಡ್ಬೋದು ಅಂತ ಒಂದ್ಸಲ ವಾಶ್ ಮಾಡಿಬಿಟ್ಟು ಒಣಗಕ್ಕೆ ಹಾಕಿರ್ತೀವಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಹಬ್ಬದ ಹಬ್ಬ ಆಗಿ ಮೂರು ದಿನ ಆದರೂ ನಮ್ಮ ಆಶಾ ಬಿಟ್ಟಿದ್ದಂಥ ರಂಗೋಲಿ ಇನ್ನೂ ಹಾಗೇ ಇದೆ,
ಹೋಗೈತೆ ಅದು.
ಹಾಗಿದೆ. ಗೊತ್ತಾಗುತ್ತೆ ಒಟ್ಟು ನವಿಲು ಯುಗಾದಿ ಹಬ್ಬದ್ದು ಅಂತೇಳಿ. ಇವತ್ತು ಹೊಸ್ತಡ್ಕೊ ಅಂತಾರಲ್ಲ, ಇದು ಹಬ್ಬ ಆಗಿ ಮೂರನೇ ದಿನ, ಹಬ್ಬ ಆಗಿ ಮೂರನೇ ದಿನ. ಓ my goodness, ಎರಡು ಸಲ ಕೂಗ್ತು ಕುಕ್ಕರು. ಓ ಮೈ ಗಾಡ್. ನೋಡಿ ಫ್ರೆಂಡ್ಸ್, ನೀವು ಹಿಂಗೆ ಊಟ ಮಾಡ್ತೀರಾ ಮೂರು ಗಂಟೆಗೆ ಡೈಲಿ? ಮೂರು ಮೂರುವರೆ, ಮೂರು ಗಂಟೆ ಅಲ್ಲ ಮೂರುವರೆ. ಇದನ್ನೇನೋ ವಿಷಲ್ ಹೋಗಿ ನಾನು ಇದನ್ನು ಓಪನ್ ಮಾಡಿ ನಾನು ಇದನ್ನು ತಟ್ಟೆಗೆ ಬಡಿಸಿ ನಮ್ಮ ಹೊಟ್ಟೆಗೆ ಹೋಗೋ ಅಷ್ಟೊತ್ತಿಗೆ ಐದು ಗಂಟೆ ಮೇಲಾಗೋಗಿರುತ್ತೆ. ಹಾಂ, ಸಾಂಬಾರ್ ಮಾತ್ರ ಸೂಪರ್ ಡೂಪರ್ ಆಗಿದೆ. ಸಾಂಬಾರ್ ಮಾತ್ರ ತುಂಬ ಚೆನ್ನಾಗಾಗಿದೆ. ಅದಕ್ಕೆಲ್ಲ ಆಶೆನೇ ಓಜು ಜೋಡಿಸಿದ್ದಂಥದ್ದು. ಆ ಸಾಂಬಾರ್ನ ನಾನು ಇಲ್ಲಿ ಶಿಫ್ಟ್ ಮಾಡಿದ್ದೀನಿ ನೋಡಿ. ಇದನ್ನ ಸ್ವಲ್ಪ ಬಿಸಿಗೆ ಇಟ್ಬಿಡ್ತೀನಿ. ಬಿಸಿ ಆಗಿದೆ ಆಲ್ರೆಡಿ, ಬಿಸಿಗಿಡ್ಬೇಕಷ್ಟೆ. ಸ್ವಲ್ಪ ಚೆನ್ನಾಗಿ ಬಿಸಿಗೆ ಹಾಕೊಂಡು ಹೋಗೋಣ. ಮೂಸಲ ಆಯ್ತು. ಇಲ್ಲೇ ನೋಯ್ತಾ ಇದೆ ತಲೆ, ಇಲ್ಲಿ ಇಲ್ಲಿ ನೋಯ್ತಾ ಇದೆ ಫ್ರೆಂಡ್ಸ್, ಕಣ್ಗುಡ್ಡೆನೇ ನೋಯ್ತಾ ಇದೆ ನಂಗೆ ಇಲ್ಲಿ ಈ ಜಾಗದಲ್ಲಿ.
ತಲೆ ಎಲ್ಲ ಕಣ್ಣು.
ಆಯಿಲ್ ಹಾಕೋಬೇಕು ತಲೆಗೆ, ಅದಕ್ಕೆ. ಆಯಿತು, ಮೂರು ಸಲ ಕೂಗಿದೆ, ಆಫ್ ಮಾಡಿದ್ದೀನಿ. ಅದು ಅನ್ನ ಎಲ್ಲ ಹಳ್ಕೋಬೇಕು, ಊಟ ಮಾಡೋವಂಥದ್ದು.
ಫೈನಲಿ ಆಯಿತು, ಅನ್ನ ಸಾಂಬಾರು ಆಯಿತು. ಮುದ್ದೆ ಅಂತೂ ಮಾಡಿರಲಿಲ್ಲ ನಾನು, ಬರೀ ಅನ್ನ ಸಾಂಬಾರು ಮಾಡಿದ್ದಂಥದ್ದು. ತುಂಬಾ ಟೈಮ್ ಆಗೋಗ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಮೂರು ಮೂರುವರೆ ಮೇಲೇ ಆಗೋಗ್ಬಿಟ್ಟಿತ್ತು. ಊಟ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ನಾಲ್ಕರಿಂದ ನಾಲ್ಕೂವರೆ ಆಗೋಗುತ್ತೆ. ಯಾಕಂದರೆ ಈ ಫಾರಂ ಕೋಳಿ, ನಾಟಿ ಕೋಳಿ ಸಾಂಬಾರು ಅಂತಂದರೆ ತುಂಬಾ ಮುಳ್ಳಿರುತ್ತಲ್ವ, ಅಂದರೆ ಮೂಳೆಗಳು, ಚಿಕ್ಕ ಚಿಕ್ಕ ಮೂಳೆಗಳು ನೋಡ್ಕೊಂಡು ಊಟ ಮಾಡಬೇಕು, ಅದೊಂದು ಭಯ ಅಲ್ವಾ. ಹಾಗಾಗಿ ನಿಧಾನಕ್ಕೆ ಊಟ ಮಾಡೋದು ಬೇರೆ ಇರುತ್ತೆ. ತುಂಬಾ ಹೊಟ್ಟೆ ಹಶ್ವಾಗಿತ್ತು ಅಂತಂತೂ ಫೈನಲಿ ಆಯಿತು. ಇದು ನನ್ನ ಮಗಳಿಗೆ ತುಂಬಾ ಫೇವ್ರೇಟ್ ಆದ ಸಾಂಬಾರು ಅಂತಲೇ ಹೇಳ್ಬೋದು. ಇದಕ್ಕಿಂತ ಅವಳು ನಾಟಿ ಸಾಂಬಾರು ಕೇಳ್ತಾಳೆ, ಅಂದರೆ ನಾಟಿ ಕೋಳಿ ಸಾಂಬಾರು ಕೇಳ್ತಾಳೆ. ನಾನು ಇಷ್ಟಪಟ್ಟು ತರೋದಿಲ್ಲ, ಕಾಸ್ಟ್ಲಿ ರೇಟ್ ಬೇರೆ. ಇನ್ನೊಂದು ಇದಕ್ಕೂ ಜಾಸ್ತಿ ಅದು ಮುಳ್ಳು ಮೂಳೆಲ್ಲ ಇರುತ್ತೆ ಅಂತೇಳಿ ತರೋದಿಲ್ಲ ನಾನು. ಇದನ್ನೇ ನಾಟಿ ಕೋಳಿ ಸಾಂಬಾರು ಸ್ಟೈಲಲ್ಲಿ ಮಾಡಿ ಕೊಡ್ತೀನಿ, ತುಂಬ ಇಷ್ಟಪಟ್ಟು ತಿಂತಾಳೆ.
ಸೊ ಆಯಿತು, ಹಬ್ಬದ ಒಂದು ಹೊಸ್ತೊಡುಕು ಅಂತ ಏನು ಹೇಳ್ತಾರಲ್ವ, ಹಬ್ಬದ ಒಂದು ಫಾರ್ಮ್ ಕೋಳಿ ಸಾಂಬಾರು ಊಟ ಆಯಿತು. ಸಾಂಬಾರು ಕೂಡ ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಅಲ್ಟಿಮೇಟ್ ಆಗಿತ್ತು. ತುಂಬ ದಿನಗಳ ನಂತರ ಮಾಡಿದರೂ ಕೂಡ ಮೂರು ನಾಲ್ಕು ತಿಂಗಳು ಅದೇ ಥರನೇ ಆಗೋಯ್ತು ಅಂತಲೇ ಹೇಳ್ಬೋದು. ಅಷ್ಟು ದಿನ ಆದರೂ ಕೂಡ ತುಂಬ ಟೇಸ್ಟಿಯಾಗಿ ಬಂತು. ಬನ್ನಿ ನಮ್ಮ ಆಶನ ಒಂದ್ಸಲ ಕೇಳೋಣ ಹೇಗಿತ್ತು ಸಾರು ಅಂತೇಳಿ. ಕುಕ್ಕು, ಸಾಂಬಾರು ಹೇಗಿತ್ತು? ಚೆನ್ನಾಗಿತ್ತು. ಸಾಂಬಾರು ಮಾತ್ರ ತುಂಬಾ ಅಲ್ಟಿಮೇಟಾಗಿ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವಾಗ ಸುಮಾರು ಟೈಮ್ ಬಂದು ನಾಲ್ಕೂವರೆ ಆಗಿದೆಯಾ? ಸುಮಾರು ನಾಲ್ಕು ಗಂಟೆ ಆಗಿದೆ. ಇವತ್ತಿನ ಒಂದು ವಿಡಿಯೋ ಇಷ್ಟೇ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಹೇಗೆ ಅನ್ಸುತ್ತೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡು, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಮಗಳ ಒಂದು ಚಾನಲ್ ಬಂದು ರಶ್ಮಿ ಕರಿಯಪ್ಪ ಅಂತ, ಅವಳ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಮತ್ತೆ ಸಿಗೋಣ ಒಳ್ಳೆ ವಿಡಿಯೋದಲ್ಲಿ ಅಂತ ಹೇಳ್ತಾ, take care, bye, love you all.